ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಆ್ಯಕ್ಚುಲಿ ಇವತ್ತು ನಮಗೆ ಒಂದು ರಿಸೆಪ್ಷನ್ ಇತ್ತು. ಸೊ ವೀಕ್ ಆಫ್ ಆಗಿದ್ದರಿಂದ ನಮ್ಮ ಊರಿನವರು ಇಲ್ಲೇ ಉತ್ತರಹಳ್ಳಿ ಹತ್ರ ರಾಜಾತಾದ್ರಿ palace ಇಲ್ಲಿ ರಿಸೆಪ್ಷನ್ ಮಾಡಿದರು. ಸೊ ಬಂದಿದ್ವಿ. ಅಲ್ಲಿಗೆ ನಮ್ಮ ಅಕ್ಕ ಅಂದರೆ ನಮ್ಮ ಮನೆಯವರ ಅಕ್ಕ ಕೂಡ ಬಂದಿದ್ದರು. ಅಲ್ಲೆಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ರಿಟರ್ನ್ ಬಂದ್ವಿ. ಅಲ್ಲಿಂದ ಬಂದು ಸ್ವಲ್ಪ ಇನ್ನೇನು ಆಮ್ಲೆಟು ಪ್ಲಸ್ ಎಗ್ ದೋಸೆ ಮಾಡೋಣ ಅಂತ ಮಾಡ್ಕೊತಾ ಇದ್ದೆ. ನಮ್ಮ ಮನೆಯವರು ನಾವು ಇಬ್ಬರೇ ಇದ್ವಿ. ಮಕ್ಕಳೆಲ್ಲ ರಜಕ್ಕೆ ಅಂತ ಊರಿಗೆ ಹೋಗಿದ್ರಲ್ಲ, ಅವ್ರಿಗೂ ಅಲ್ಲಿ ಫಂಕ್ಷನ್ನು ಸಮ್ಮರ್ ಕ್ಯಾಂಪಿಗೆ ಸೇರಿದ್ದಾರೆ, ನೋಡೋದಕ್ಕೆ ಹೋಗಬೇಕಿತ್ತು. ಸೊ ಇಬ್ಬರೇ ಅಲ್ವಾ ಇದ್ದಿದ್ದು ಅಂತ ಇದನ್ನು ಮಾಡ್ಕೊಂಡ್ವಿ. ಜೊತೆಗೆ ಅದಕ್ಕೆ ನಾನು ಸ್ವಲ್ಪ ಬೆಲ್ಲದ ಚಟ್ನಿ ಮಾಡಿದ್ದೆ, ಕಾಂಬಿನೇಷನ್ ಚೆನ್ನಾಗಿತ್ತು. ನನಗೇನಾದ್ರೂ ಈ ಥರ ನೈಟ್ ಟೈಮು ಅಡುಗೆ ಈ ಥರನೇ ಮಾಡಬೇಕು ಅಂತ ಇದೇನಿಲ್ವಲ್ಲ, ಇಬ್ರಿಗೆ ಯಾವ್ದು ಇಷ್ಟ ಆಗುತ್ತೆ ಅವ್ರು ಕೇಳ್ತೀನಿ, ಇದು ಮಾಡು ಈ ಥರ ಅಂತ ಏನಾರು ಅಂದರೆ ಅದು ಮಾಡಿಬಿಡ್ತೀನಿ ಅಷ್ಟೇ. ಆಲ್ಮೋಸ್ಟ್ ಏನಾದರೂ ಸಾಂಬಾರಿತ್ತು ಅಂತಂದರೆ ಮುದ್ದೆ ರೈಸ್ ಅಂತ ಇಟ್ಕೊಂಡ್ಬಿಡ್ತೀವಿ. ಇಲ್ಲ ಅಂತ ಅಂದರೆ ನಾರ್ಮಲ್ಲಾಗಿ ಏನಾದರೂ ಹಿಂಗೆ ಸ್ನ್ಯಾಕ್ಸ್ ಥರನೂ ಎಗ್ ರೈಸು ಬಿರಿಯಾನಿ ಏನಾದರೂ ಒಂದು ಮಾಡ್ಕೊತೀವಿ. ನೀವು ಹೆಂಗೆ? ಆಲ್ಮೋಸ್ಟ್ ಇತ್ತೀಚೆಗೆ ನಾನು ಈ ಥರ ಸಂಪ್ಳ ಏನಾದರೂ ಮಿಕ್ಕಿತ್ತು ಅಂತ ಅಂದರೆ ಬೆಳಗ್ಗೆ ದೋಸೆ ಮಾಡಿದ್ದು, ಅದಕ್ಕೆ ನೈಟ್ ಟೈಮ್ ಇಬ್ಬರಲ್ಲ ಒಂಥರ ಸ್ನ್ಯಾಕ್ಸ್ ಥರನೂ ಇರುತ್ತೆ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಎಗ್ ದೋಸೆ ಮಾಡ್ಕೊತೀವಿ. ಆ್ಯಕ್ಚುಲಿ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಬೇರೆ ಬೇರೆ ವೆರೈಟೀಸ್ ಎಲ್ಲ ಟ್ರೈ ಮಾಡ್ತಿದ್ದೆ ಮುಂಚೆ ಮದುವೆ ಆದ ಹೊಸ್ತ್ರಲ್ಲೆಲ್ಲ. ಬಟ್ ಇವಾಗ ಲೈಕ್ ಮನೇಲೇ ಇದ್ದಿದ್ರೆ ಒಂಥರ ಅಂತನೂ ಅಲ್ಲ, ಏನೋ ಸದ್ಯಕ್ಕಂತ ತುಂಬ ವೆರೈಟೀಸ್ ಟ್ರೈ ಮಾಡೋದಕ್ಕೆ ಹೋಗಲ್ಲ, ಇದ್ದಿದ್ರಲ್ಲಿ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀನಿ. ಮಕ್ಕಳಿದ್ದಾಗ ಅವ್ರು ಏನಾರು ಕೇಳಿದರೆ ಮಾಡಿಕೊಡ್ತೀನಿ, ಅದು ಬಿಟ್ಟರೆ ನಾರ್ಮಲ್. ತುಂಬ ಏನಾರು ಇಷ್ಟ ಆಯಿತು ಅಂದರೆ ಮಾತ್ರ ಇಷ್ಟ ಏನಾದ್ರೂ ಯೂಟ್ಯೂಬಲ್ಲೇ ನೋಡಿಕೊಂಡು ಅದರಲ್ಲಿ ಏನಾದರೂ ರೆಸಿಪೀಸ್ ಚೆನ್ನಾಗಿ ಅನಿಸುತ್ತೆ ಅಂದರೆ ಟ್ರೈ ಮಾಡಿದ್ದೀನಿ.
ಅದ್ರ ಜೊತೆ ತಿಂದರೆ ಚೆನ್ನಾಗಿ. ಸಾಕಾ? ಮಂಡಕ್ಕಿ, ಕಾಯಿ, ದೋಸೆ, ಬೆಲ್ಲದ ಚಟ್ನಿ. ಸೊ ನೆಲ್ಲಿಕಾಯಿ ಒಂದು ತಿನ್ನೋಣ ಇದರಲ್ಲಿ. ಚೆನ್ನಾಗಿದೆ ಅಲ್ಲ? ಸೊ ಹೀಗೆ ದೋಸೆ ಎಲ್ಲ ತಿಂದು ಮುಗಿಸ್ಬಿಟ್ಟು ನಾನು ಬೆಳಗ್ಗೆ ಊರಿಗೆ ಬೇರೆ ಹೋಗಬೇಕಿತ್ತು. ಬ್ಯಾಗ್ ಪ್ಯಾಕ್ ಮಾಡಿಕೊಂಡೆ, ಅಲ್ಲೆಲ್ಲ ಇದು ಮಾಡೋಕ್ಕಾಗಲ್ಲ. ಸೊ ನಮ್ಮ ಮಕ್ಕಳದ್ದು ಶಿಬಿರದ್ದು ಕಾಂಪಿಟೇಷನ್ ಇತ್ತು, ಮತ್ತು ಸೀಮಂತ ಇತ್ತು ನಮ್ಮ ಅಪೋಸಿಟ್ ಮನೆಯವ್ರದ್ದೇ. ಚೆನ್ನಾಗಿತ್ತು ಒಂಥರ ಎಲ್ಲ. ಸೊ ಅದಕ್ಕೆ ಬೇಗ ರೆಡಿ ಆಗಿಬಿಟ್ಟು ಹೋಗಬೇಕಿತ್ತು. ಎಲ್ಲ ಮಾಡಿಟ್ಬಿಟ್ಟು ಮಲ್ಕೊಂಡೆ. ನೋಡಿ ನೆಕ್ಸ್ಟ್ ನಮ್ಮ ಮಕ್ಳು ಏನು ಮಾಡ್ತಾರೆ ಅಂತ.
ಎಲ್ಲಿ
ಆ ನಾಟಕದ ಹೆಸ್ರೇ ನಿನ್ನೆ.
ಇವಾಗ ಮಾಡ್ತಾ ಇರೋದು ಇಲ್ಲಿ?
ಹ್ಞೂ ಹ್ಞೂ ಮೀನು ನಮ್ದು ಡಾಕ್ಟ್ರು.
ಏನು ಬರ್ದಿತ್ತು ತೋರ್ಸು.
ಕೊರೋನಾದು.
ಯಾರು?
ನಾವು ನಮ್ಮ ಟೀಮ್ ಹೆಸರು.
ಹೌದಾ?
ಹೌದು, ಡಾಕ್ಟ್ರು ಇವ್ರದ್ದೇನು ಬೊಂಬೆ ಗಿಡ.
ಹಾಂ, ನೀವು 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 ಸರಿ, ಕರೋನಾನೇ.
ಅಲ್ಲಿ ಹೇಳುವಾಗ ಕಾನ್ಸಂಟ್ರೇಟಿಂದ ಕೇಳಿಸ್ಕೋಬೇಕು ಚಿನ್ನಪ್ಪಿ, ಅದನ್ನ ಮಾಡಬೇಕು.
ಐ ನಂಗೆ ಆಲ್ರೆಡಿ ಎಲ್ಲ
ಇವ್ರು ಕೇಳಿಸ್ಕೊಬಿಟ್ಟು ಇಲ್ಲಿಂದ ಇಲ್ಲಿಂದ ಅಲ್ಲಿಗೆ
Every day what you guys will do it ಶಿಬಿರ.
ತಾತ ಸ್ಟೇಜ್ ಮೇಲೆ ಬಂದಿರ್ತಾರೆ, ನಿನ್ನ ಆಟ ನೀನು ಅಲ್ಲಿಂದ ಎತ್ತ
ಹ್ಞೂ.
ಸ್ಟೇಜ್ ಮೇಕೆ
ಬಂದು ನೋಡ್ತಾರೆ ಇವ್ರನ್ನ ಹೆಂಗೋ ಈ ಗ್ರೂಪಲ್ಲಿ ಹೋಗಿ ಹೋಗಿ ಅವ್ನ ಏನಿದೆ ಅವನ ಆ್ಯಕ್ಟಿವಿಟಿ ಅದನ್ನ ಮಾಡಬೇಕು.
ಆ ಬರಕ್ಕಾಗಲ್ಲ ತಾತ.
ಯಾರು? ಯಾಕೆ ಹಿಂದೆ ಬ್ಯಾಕ್ ಸೈಡ್ ಜಾಗ ಇಲ್ವಾ?
ಲೋ, ಈ ಕುತ್ಕೊಳ್ಳಕ್ಕೆ ಜಾಗ ಇಲ್ವಲ್ಲ ಲೋ.
ಅಲ್ಲೇ ಫ್ರಂಟಲ್ಲೇ ಕೂತ್ಕೋತಾರೆ, ನಿನ್ನ ಕಾಲಿಡ್ದು ಇದಾಕ್ತಾರೆ ಅಲ್ಲೇ.
ಅಲ್ಲಿ ಅಜ್ಜಿ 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 ಐ
ಈ ಸ್ಟೇಜ್ ಹಿಂಗೆ ಇದೆಯಲ್ವಾ, ಫ್ರಂಟಲ್ಲಿ ಕೂರಿಸ್ತೀನಿ ತಾತನ.
ಅಜ್ಜಿ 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 ಅಲ್ಲಿ ನೋವು ಅಂದ್ರೆ
ಚಿನ್ನಪ್ಪಿ ಚೇಷ್ಟೆ ಮಾಡಿದ್ರೆ ಅಲ್ಲೇ ಎಳ್ಕೊಳ್ಳಿ ಅಂತ. ಹ್ಞೂ
ಅಜ್ಜಿ.
ಪಟೀರ್ ಪಟೀರ್ ಅಂತ ಕೊಡ್ತಾರೆ.
ಹಾಂ, ನಿನ್ನ ನಿಂದೇನು ಆ್ಯಕ್ಟಿವಿಟೀಸ್ ಇದ್ದಾವೆ ಅವನ್ನ ನೀನು ನೀಟಾಗಿ ಮಾಡಬೇಕು ಚಿನ್ನಪ್ಪಿ.
ಅಮ್ಮ, ನಿಮ್ ಸರ್ ಬಂದಿದ್ರಂತೆ ಅವತ್ತು.
ಅಲ್ಲೊಂಟೋಗೋದು ಹುಡ್ಕೋದು ಇವೆಲ್ಲ ಮಾಡಿಸ್ಬಾರ್ದು.
ಯ- ಅಜ್ಜಿ, ಯಾವತ್ತು ಅಮ್ಮನ್ ಸರ್ ಬಂದಿದ್ರು? ಯಾವ ದಿನ ಗೊತ್ತು?
ಏ ರಮೇಶ್ ಮಾಸ್ಟ್ರು ಮೊನ್ನೆ.
ಯಾವತ್ತು ಬಂದಿದ್ರು? ಮೊನ್ನೆ ತಾನೆ?
ಹಾಂ.
ಮೊನ್ನೆ ಬಂದಿದ್ರಾ?
ಓ.
ಆಗ ತಾತನ್ ಚಚ್ಚಾಕ್ತೀನಂತ ಏನೇನೋ ಅಂತಿದ್ರು. ತಾತ ತಾತ ನಿಮ್ನೆ ಚಚ್ಚಾಕ್ತೀನಂತ ಅಂತಿದ್ನ. ಅದಕ್ಕೆ ಇದು ಕಾಲ್ ಮಾಡಿ ಕೇಳ್ತಾ, ಅದಕ್ಕೆ ನಾನು ನಿಮ್ಮನ್ನ ರುಬ್ಬಾಕ್ತೀನಿ ಅಂದಿದ್ಕೆ, ಆಯ್ತು ಮೈಗೆ ಎಣ್ಣೆ ಹಾಕೊಬತ್ತೀನಂತ ತಾತ ಅಂತಿತ್ತು. ಅದಕ್ಕೆ ಲಾಸ್ಟಲ್ಲಿ ಹೋಗ್ಬೇಕಾರಂದ್ರು, ಇದು ನಿಮ್ಮ ಅಮ್ಮನ್ ಕರ್ಕೊಬ, ನನ್ನ ಮುಂದೆ ಅಲ್ಲೇ ರುಬ್ಸಾಕ್ಬಿಡ್ತೀನಿ, ಇಲ್ಲಿ ಬ ಅವ್ರ ಅಪ್ಪ ಅಮ್ಮನ್ ನೋಡ್ಕೊಳಕ್ ಬರ್ಲಿಲ್ಲ ಏನಿಲ್ಲ ಅಂತ, ಕೆಲಸ ಮಾಡೋದು ಇಲ್ಲ ಅಂತ, ರುಬ್ಬಾಕ್ತೀನಿ ಮೊದಲು ಕರ್ಕೊಬ ಅಂತ ಅಂತು.
I ಕೆಲಸ ಮಾಡಕ್ಕಿಲ್ಲ.
ಅದಕ್ಕೆ ನಾನು ಚಿನ್ನಪ್ಪಿ ಹ್ಞೂ ಅಂದ.
ನಾನು ಫೈಟಿಂಗ್ ರೆಡಿ ಆಗಿದ್ದೆ ಆಗ್ಲೇ. ಆಗ ಕಾಲ್ ತಗೊಳ್ಳುವೆ, ಸಿಕ್ಸ್ ಸಿಕ್ಸ್ ಕೊಡುವೆ ಕೆಪ್ಪಳಕ್ಕೆ, ಮತ್ತೆ ಕಣ್ಗೆ, ಮತ್ತೆ ಹೊಟ್ಟೆಗೆ.
ಆಗ ಸರ್ ಬಿದ್ದು ಕಾಲ್ ತಗೊಂಡು ರಪ್ಪನ ಹೋದ್ರು.
ಬಿದ್ರು ಕೋಲ ಅದಲ್ಲ ಮನೇಲಿ ದೊಡ್ಡ.
ಏಯ್,
ಮುರ್ದಾಯ್ತು.
ಬರಿಯೋ.
ಮುರ್ದಾಯ್ತು.
Why you guys are wasting your time? Actually ಅದು ನೈಟು ನಮ್ಮ ಮಕ್ಕಳು ಮಾತಾಡ್ಬೇಕಾದ್ರೆ ಸುಮ್ಮನೆ ಮಾಡ್ಕೊಂಡಿದ್ದು. ಬೆಳಗಿನ ಜಾವ ಎದ್ದರೆ ಸ್ನಾನ ಮಾಡಿಕೊಂಡು ಮಕ್ಕಳಿಗೆಲ್ಲ ಮಾಡಿಸಿ ನಾನು ಮದುವೆಗೆ ಹೋದೆ. ನಮ್ಮ ಅಮ್ಮನೂ ಬೇರೆ ಕಡೆ ಫಂಕ್ಷನ್ಗೆ ಹೋದರು, ಇವರು ಶಿಬಿರಕ್ಕೆ ಹೋಗಿದ್ರು. ಮದುವೆಗೆ ಅಂತಲೇ ಆ್ಯಕ್ಚುಲಿ ಬಂದಿದ್ದು, ಅವ್ರ ಮನೆಗೆ ಬಂದು ಹೇಳ್ಬಿಟ್ಟು ಹೋಗಿದ್ರು ಅಂತ. ಬೆಂಗಳೂರಲ್ಲೇ ಪಾಪ ಬಂದು ಊರಿಂದ ಹೇಳಿದ್ರಲ್ಲ, ಹೋಗಲೇಬೇಕಿತ್ತು, ನಮ್ಗೆ ಹತ್ರದ ರಿಲೇಷನ್ನೇ. ಸೊ ಅಲ್ಲಿಗೆ ಹೋಗಿದ್ದು ಬಂದೆ. ಆಮೇಲೆ ಮತ್ತೆ ಊರುಗಳಲ್ಲೆಲ್ಲ ಹಬ್ಬಗಳಿತ್ತು, ಒಂದು ಎರಡು ಮೂರು ದಿನ ರಜೆ ಹಾಕ್ಬಿಟ್ಟು ಅದೆಲ್ಲ ಅಟೆಂಡ್ ಮಾಡಿದೆ. ಬಟ್ ಈ ರಶ್ ನೋಡಿ, ಎಷ್ಟು ಕ್ರೌಡ್ ಅಂದರೆ ಎಷ್ಟು ಬಸ್ಗಳು ಮಿಸ್ ಮಾಡ್ಕೊಂಡು ನೆಕ್ಸ್ಟು ದೇವಸ್ಥಾನ ಇದು ಬಂದಿರೋದು. ಕ್ಯೂ ಕಿಡ್ಸ್ ಅಂತ ಮಾಡಿದರು, ತುಂಬಾ ಚೆನ್ನಾಗಿತ್ತು ಮಕ್ಕಳಿಗೆಲ್ಲ. ಫುಲ್ ನೋಡಿ ಇಲ್ಲಿ ಈ ಥರ ಎಲ್ಲ ಆ್ಯಕ್ಟಿವಿಟೀಸ್ ಮಾಡ್ತಾರೆ. ನನಗೂ ಇದೆ first time. What that guy had started?
Huh?
Thereby what he did?
That uh, his eyes are there now. He took it and stick it in his head only.
Hmm. Okay.
So I thought he's a, a
And I got afraid first. After seeing his dress, I understood he's a boy. Then I asked him, why did you, why are you sticking the eyes in your head? I, he said, for scaring people. For scaring others, like people scare now. Oh, look, I, I have more eyes. It's too scare, he said. Huh? I got afraid and I moved away from him. That's all.
Is younger than you or elder than you?
Younger than me.
That's why he don't know. No, you have to teach him.
Hi friends, ನಮ್ಮ ಸ್ಕೂಲಲ್ಲಿ ಇವತ್ತು ಫಂಕ್ಷನ್ ಇದೆ. ಅದ್ರಲ್ಲಿ ನಾವು ಡ್ಯಾನ್ಸ್ ಮಾಡ್ತೀವಿ, ನೀವು ನೋಡಲೇಬೇಕು. ಒಂದು ಸ ಒಂದ್ಸಲಿ ಒಂದು ಸೆಕೆಂಡು ಮಿಸ್ ಮಾಡಬೇಡಿ ಪ್ಲೀಸ್.
ಆಯ್ತು, ಮುಗೀತು.
ಏನೇನು ಮಾಡ್ತಾ ಇದ್ದೀರಾ?
ಏನೇನ್ ಮಾಡ್ತಾ ಇದ್ದೀರಾ?
ನೀನೇ ಹೇಳು, ಏನು ಮಾಡ್ತಾ ಇದೀಯಾ ಅಂತ
ಏನ್ ಮಾಡ್ತಾ ಇದೀಯಾ?
ಹೇಳಚ್ಚು. ಏನೇನು ಮಾಡ್ತಿದ್ದೀರಾ?
ನಾವು
ಏ ನಾನು ಗುರು ಶಿಷ್ಯರು.
ಗೋವಿನಾಡು
ಹ್ಞೂ
ನಾವು ಗೋವಿನಾಡು ಡ್ರಾಮಾ ಗುರು ಶಿಷ್ಯ.
ಡ್ರಾಮಾ ಇದೆ, ಇದು ಗುರು ಶಿಷ್ಯರು ಮತ್ತೆ ನವಲೆ ಬತ್ತಪ್ಪ ನವಲೆ ಡ್ಯಾನ್ಸ್ ಮಾಡ್ತಿದ್ದೀವಿ.
ಹೌದು, ನಾಲ್ಕಿದೆ.
ಪ್ರಾಕ್ಟೀಸ್ ಮಾಡಿದ್ದೀರಾ?
ಹಾ, ಪ್ರಾಕ್ಟೀಸ್ ಮಾಡಿದೀವಿ.
ಹ್ಞೂ ಹೆಂಗೆ ಮಾಡ್ತೀರಾ ನೋಡೋಣ, ಸರಿನಾ?
ಚಿನ್ನಪ್ಪಿ ಬೈಲಿ ಟಿವಿ ಹಾಕೊಂಡು ನೋಡಮೇಲೆ ಕಳಿಸ್ಕೊಡ್ತೀನಿ.
ಹ್ಞೂ ಸರಿ, ಆಮೇಲಿಂದ ಹೋಗೋಣ. ಈಗ ರೆಡಿ ಆಗ್ತಾ ಇರ್ ರೆಡಿ ಆಗಿದ್ದೀರಾ ಅಲ್ವಾ?
ಏ ಗಿರೀಶನ ಹೋಗ್ಬಿಡ್ತಾರೆ.
ಅಲ್ಲಿ ಹೋದ್ಮೇಲೆ ಮಾಡಿ.
ಇಲ್ಲೇ ಇದ್ದಾರೆ.
ಏ ಗಿರೀಶನ ಪೃಥ್ವಿ
ಇವತ್ತು ಇಲ್ಲೇನು ಫಂಕ್ಷನ್ ಇತ್ತಪ್ಪ ನಮ್ಮ ಮನೆ ಹತ್ರ?
ಪೃಥ್ವಿ ಹೋಯ್ತವನೆ.
ಇಷ್ಟೊತ್ತಿಗೆ ಯಾಕೆ ಹೋಗ್ತಿದ್ಯಾ?
ಪ್ರಾಕ್ಟೀಸ್ ಐತಾ? ಪ್ರಾಕ್ಟೀಸ್ ಮಾಡಿಸ್ತವ್ರೆ.
ಆ್ಯಕ್ಚುಲಿ ಸೀಮಂತ ಫಂಕ್ಷನ್ ಇವತ್ತು ನಮ್ಮ ಮನೆ ಮುಂದೆನೇ ಇಲ್ಲಿ ಮಾಡಿದ್ದಾರೆ. ಮತ್ತು ಇನ್ನೊಂದು ಏನಂದರೆ, ಝೂಮ್ ಹಾಕಿ ನೋಡ್ತೀನಿ ನೋಡಿ, ಅಲ್ಲೆಲ್ಲ ನಮ್ಮ ಮನೆ ಮುಂದೆ ಕಲ್ಯಾಣಿ ಇದೆ. ಅದ್ರದ್ದು ಆ್ಯಕ್ಚುಲಿ ಈಗೆಲ್ಲ ಕಿತ್ತಾಕ್ಬಿಟ್ಟು ಅಲ್ಲೊಂದು ಲೈಕ್ ಫೋಟೋಶೂಟ್ ಸ್ಪಾಟ್ ಮಾಡೋದಕ್ಕಿಂತ ರೆಡಿ ಮಾಡ್ತಿದ್ದಾರೆ. ಚೆನ್ನಾಗಿದೆ ಒಂಥರ ಎಲ್ಲ. ಇಲ್ಲೆಲ್ಲ ಕಲ್ ಕಿಲ್ಸ್ ಹಾಕಿದ್ದಾರೆ ನೋಡಿ, ಚೆನ್ನಾಗಿ ರೆಡಿ ಮಾಡೋಣ ಅಂತ ಹಾಕಿದ್ದಾರೆ. ನಮ್ಮ ಮನೆ ಮುಂದೆನೂ ಆ್ಯಕ್ಚುಲಿ ಇಲ್ಲೇ ನನ್ನ ತಂಗಿ ಮದುವೆ ಮಾಡಿದ್ದು. ಅದಾದಮೇಲೆ ಇದು ನಮ್ಮ ಮನೆ ಇದೇನೆ, ನಮ್ಮಮ್ಮ ಮನೆ. ನನ್ನ ಫ್ರೆಂಡು ಬರ್ತಿದ್ದಾನೆ ಇವತ್ತು. ನಮ್ಮ ಪಕ್ಕದ ಮನೆಯವ್ರದ್ದು ಸೀಮಂತ ಇತ್ತು, ಸೊ ಅದು ಆಯಿತು. ಮಧ್ಯಾಹ್ನ ನಾನು ಬರೋಷ್ಟರಲ್ಲಿ ಬೆಳಗಿನ ಜಾವ ಆರು ಗಂಟೆಗೆ ಸ್ಕೂಲ್ ಬಿಟ್ಟು ಬಂದಿದ್ದೆ.
ಯಾವಾಗ ಗೊತ್ತಂತೆ?
ಈಗಾಗಿದೆ. ಹೇಗಿದೆಯಾ ಪೃಥ್ವಿ?
అలాగే ಇದು ನಾಟಕ ಮಾಡಿಸ್ತಾರೆ.
ಹೇಗೆ ನಡೀತಿದೆ ಹೇಳು.
ನಮಗೇನು ಗೊತ್ತಿಲ್ಲ.
ಹಾಂ, ಏನೇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀಯಾ?
ನಾನು ಗೊಲ್ಲ ಕೃಷ್ಣಂದು ಮತ್ತೆ ಕಂಸ.
ಹೌದಾ? ಇವನು
ಇವನು ಮೂರು ಶರವನು
ಮೂರು.
ಹಾಂ, ಹೌದಾ?
ಮೂರು. ದೊಡ್ಡವರಲ್ಲ ಜಾಣರಲ್ಲ, ನಾವಲ್ಲೇ ಬತ್ತವ ನಾವಲ್ಲೇ ಹೋಗಿನ.
ಹ್ಞೂ ಹೌದಾ? ಏನಣ್ಣ ಆರಾಮ?
ಹ್ಮ್ ಹೇಗಾಯ್ತು ಪ್ರಿಪ್ರೇಷನ್ ಎಲ್ಲ?
ಪ್ರಿಪ್ರೇಷನ್ ಎಲ್ಲ ಚೆನ್ನಾಗಿತ್ತು, ತುಂಬ ಚೆನ್ನಾಗಿದೆ.
ಎಲ್ಲ ಭವ್ಯ ಬಂದು ಹೋಗಿ ಬೆಂಗಳೂರು.
ಹೇಗಿದೆ ಲೈಫ್ ಈಗ?
We are very happy. ಸಮ್ಮತ ಕಾರ್ಯಕ್ರಮ ಕ್ಲೋಸ್ಡ್. ಟಾಟಾ, ಬಾಯ್ ಬಾಯ್.
ನಮ್ಮ ಒನ್ ಅಂಡ್ ಓನ್ಲಿ ಹೀರೋನ ಪರಿಚಯ ಮಾಡಿಸ್ತೀನಿ ಫ್ರೆಂಡ್ಸ್ ನೋಡಿ. ಹಾಯ್ ಹೇಳಿ, ಹೇಗಿದ್ದೀರಾ?
ಏನು
ಹೇಗಿದೆ ರಿಟೈರ್ಮೆಂಟ್ ಲೈಫ್?
ಚೆನ್ನಾಗಿದ್ದೀನಿ ಕಣವ್ವ, ಎಲ್ಲ ನಡೀತಾ ಇದೆ.
ಹೇಗಿದೆ
ನೀನೇ ನೋಡ್ತಾ ಇದ್ದಿ, ನೀನೇ ಕಣ್ಣಿಂದ ಎಲ್ಲಾನು ಗಮನಿಸ್ತಾ ಇದೆಯಲ್ಲವ.
ರಿಟೈರ್ಮೆಂಟ್ ಲೈಫ್? ಹೇಗಿದೆ ಅಂತ ನೀವು ಎಕ್ಸ್ಪ್ಲೈನ್ ಮಾಡಿ ನೋಡಿ. ಈಗ ಇಬ್ರು ಮಕ್ಕಳನ್ನ ಲೈಫ್ನ ಸೆಟಲ್ ಮಾಡಿ ಇವತ್ತು ಒಂದು ಕಾರ್ಯಕ್ರಮ ಮುಗಿಸಿ ಕೂತಿದ್ದಾರೆ.
ರಿಟೈರ್ಮೆಂಟ್ ಹ್ಮ್ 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 ಹಾಂ
ಶ್ರಮಜೀವಿ. ಇಲ್ಲೆಲ್ಲ ಪಾತ್ರೆ ವಾಶ್ ಮಾಡ್ತಿದ್ದಾರೆ ಫಂಕ್ಷನ್ದು.
ಮಕ್ಕಳಲ್ಲಿ ಮಗನೇ ಮಗನೇ ಬಾಯಿಲಿ ನೀನು ಯಾಕೆ ಕೈನೇ ಬಿಡಿಕ್ಲವಲ್ಲ ಮಗನೇ? ಒಂಚೂರು ಏನಾರ ಅಲ್ಲಿ ಬೆಂಟಾಡ್ಲಿ, ಏನಾರ ಮಾಡ್ಲಿ ಅಂದ್ರೆ ನೀನು ಕೈನೇ ಬಿಡೋದಿಲ್ವಲ್ಲ, ಗಲಾಟೆ ಮಾಡ್ತಿದ್ದಿ. ಆಯ್ತು ಆಯ್ತು, ಇಲ್ಲಿ ಅಮ್ಮ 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 ಇಲ್ಲಿ ಲೇ ಅಮ್ಮ ಅಮ್ಮ.
ಅಷ್ಟು ಪ ಒಗ್ಗಿಲ್ವಲ್ಲ ಇವನು. ಹೌದೌದು,
ಹಾ, ಯಾರನ್ನೂ ಒಗ್ಗಿಸ್ತಾನೆ ಮೈಕ. ಸುಸ್ಮನೆಯಲ್ಲಿ ಕಳಿಸ್ತಿ ಸಾಕಿ. ಏನ್ ಮಾಡ್ತಾ ಇದ್ದಾಳು?
ಆಯ್ತು, ಇನ್ನೇನ್ ಹೇಳ್ತೀರಾ?
ಇನ್ನೇನು ಹೇಳೋನವ, ಏನ್ ಹೇಳ್ಬೇಕು ಹೇಳು ಇಂಥದ್ದು ಅಂದ್ರ
ನಮ್ಮ ವೀಕ್ಷಕರಿಗೊಂದು ಕಿವಿ ಮಾತು
ಹೇಳು.
ದೊಡ್ಡವರ ಕಡೆಯಿಂದ.
ಹಾ,
ನಮ್ಮ ಆಂಟಿ ಬಂದ್ರು.
ಓ, ನಿಮ್ಮ ಆಂಟಿಯೇ ಶ್ರಮಜೀವಿ ಕಣವ ನನಗಿಂತ.
ಹೌದು, ನಮ್ಮ ಮಕ್ಳನ್ನಿಬ್ರು ನಿಜ ಹೇಳ್ಬೇಕು ಅಂದ್ರೆ ನಮ್ಮ ಅಚ್ಚುನ ಚಿನ್ನಪ್ಪಿನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಮ್ಮ ಆಂಟಿ. ನನಗೆ ನನ್ನ ಬಾಣಂತಿನಲ್ಲಿದ್ದಾಗ ಇವ್ರದ್ದೇ ಜಾಸ್ತಿ ಸಪೋರ್ಟ್ ಇದ್ದಿದ್ದು. ಸೊ ನಮ್ಮ ತಂಗಿಯವ್ರು ಇವಾಗ ಬರ್ತಿದ್ದಾರೆ, ಈಗ ಸ್ಟಾರ್ಟ್ ಮಾಡಿದ್ದೀನಿ. ಬೇಬಿ ಅವರೇ,
ಹಾ, ಕೇಳವ, ಅವಳು ಮಾಡವ, ಅವಳು ಶ್ರಮಜೀವಿ. ಹಾ, ನಮಸ್ತೆ.
ಈಗ ಒನ್ ಅಂಡ್ ಓನ್ಲಿ ಈ ಕ್ವಾರ್ಟರ್ಸ್ಗೆ ದೊಡ್ಡ ಯಜಮಾನ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾ, ಆಯ್ತು,
ರಿಟೈರ್ಮೆಂಟ್ ಲೈಫ್ ಹೇಗಿದೆ?
ಎಲ್ಲ ಫೈನ್ ಕಣವ.
ಇಷ್ಟ ಆಯ್ತಾ?
ಓ, ಖುಷಿಯಾಗಿದ್ದೀನಿ.
ಖುಷಿಯಾಗಿದ್ದೀರಾ? ಬಿಫೋರ್ ಚೆನ್ನಾಗಿತ್ತಾ, ಆಫ್ಟರ್ ಚೆನ್ನಾಗಿದ್ಯಾ?
ಈಗಲೇ ಚಂದ ಕಣವ ಆಗಿಲ್ಲ.
ವರ್ಕಿಂಗ್ ಇಂತ ಇವಾಗ ಚೆನ್ನಾಗಿ ಅನಿಸ್ತಾ ಇದೆ.
ಹಾಂ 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 ಹಾಂ.
ರೆಸ್ಟ್ ಇವಾಗ ಸಿಕ್ಸ್ಟಿ ಇಯರ್ಸ್ ಆದ್ಮೇಲೆ ಸಾಕು ಕೆಲಸ ಮಾಡಿದ್ದು ಅಂತ. ಏನೇನ್ ಮಾಡ್ತೀರಾ ಇವಾಗ? ಏನಾದ್ರು ಟೈಮ್ ಪಾಸ್ ಮಾಡಕ್ಕೆ?
ಏನು ಮಾಮೂಲಿ ಜಮೀನ್ ಕೆಲಸ ನೋಡ್ಕೋತೀನಿ, ಮನೆ ಕೆಲಸ ಮಾಡಿಸ್ತೀನಿ ಲೈಫಲ್ಲಿ.
ಲೈಫಲ್ಲಿ ನಮ್ಮಂತ ಯಂಗ್ಸ್ಟರ್ಸ್ಗೆ ಏನಾದ್ರೂ ಮಾತು ಹೇಳ್ಬೇಕಂದ್ರೆ ಏನಂತ ಹೇಳ್ತೀರಾ?
ಏನು ಯಂಗರ್ಸ್ಗಳು ಭಾಳ ಶ್ರಮಜೀವಿಯಾಗಿ ಈಗಿನಿಂದನೇ ಶ್ರಮ ಪಟ್ಟು ಸ್ವಲ್ಪ ಏನಾದರೂ ಕೂಡಿ ಗಳಿಸಿ ಇಟ್ಕೊಂಡು ಮುಂದೆ ಲೈಫ್ನ ಸೇವಿಂಗ್ಸ್ ಮಾಡಿ ಮುಂದೆ ಲೈಫ್ನ ಲೀಡ್ ಮಾಡೋದನ್ನ ಕಲ್ತ್ಕೊಳ್ಳಿ ಅಂತ ಹೇಳ್ತೀನಿ.
ಸೇವಿಂಗ್ಸ್ ಮಾಡೋದ್ ಮುಖ್ಯ ಅಂತ ಹೇಳ್ತಾ ಇದ್ದೀರಾ.
ಒಂದು
ಡಿಪೆಂಡೆನ್ಸಿ ಇರಬಾರ್ದು ಲೈಫ್.
ಹಾಂ,
ಮಾತ್ರ ನೀವು ಹೇಳ್ತಾನೆ ಇರ್ತೀರಾ, ತಂದೆ ತಾಯಿ ಮೇಲೆ ಡಿಪೆಂಡ್ ಆಗದೆ ಇಂಡಿಪೆಂಡೆಂಟ್ ಆಗಿ ಬೆಳೆದು ತೋರಿಸ್ಬೇಕು, ಗೌರವ ಕೊಡ್ಬೇಕು.
ಡಿಪೆಂಡ್ ಆಗಿರಬೇಕು. ಮತ್ತೆ ಹಿರಿಯವ್ರಿಗೆ, ತಂದೆ ತಾಯಿಗಳಿಗೆ ಗೌರವ ಕೊಡೋದು ಫಸ್ಟ್ ಕಲಿಬೇಕು.
ಹ್ಮ್
That is most important ಅಂತೀರಾ.
most important ಏನಂದ್ರೆ ತಂದೆ ತಾಯಿಗಳಿಗೆ ಗೌರವ ಕೊಡೋದು ಮೊದಲು.
ಹ್ಮ್ ಹೌದು.
ಇಷ್ಟು ವರ್ಷದಿಂದ ನೋಡಿದಿರಲ್ಲ, ನಮ್ಮ ಬಗ್ಗೆ ಏನಾದ್ರು ಒಂದೆರಡು ಮಾತು ಹೇಳಿ.
ಏ ಹಾಗೇ ಇರಬೇಕು. ಈಗ ಹೆಂಗಿದ್ದೀರಿ ಮುಂದೆನೂ ಹಾಗೇ ಇರಬೇಕು.
ಈಗ ನಾವು ಅನ್ಸ್ತಿತ್ತಾ?
ಹಾಂ,
ನಿಮಗೆ ನಿಜ ಇಲ್ಲಿದ್ದೀವಿ ಅಂತ ಹೇಳ್ಬೇಡಿ, ನಿಜವಾದ ಫ್ರ್ಯಾಂಕ್ ಒಪಿನಿಯನ್ ಹೇಳಿ. ನಮ್ಮ ಮನೆ ಬಗ್ಗೆ, ನಮ್ಮಿಬ್ರ ಬಗ್ಗೆ ಏನು ಅನ್ಸುತ್ತೆ ಅಂತ, ಏನ್ ಚೇಂಜಸ್ ಆಗಬೇಕು ಅಥವಾ ನಾವ್
ಹಾ, ನಮ್ಮಿಬ್ರ ಬಗ್ಗೆ ಹೇಗಿದೀವಿ, ಏನ್ ಚೇಂಜಸ್ ಆಗ್ಬೇಕು, ಏನ್
ಏನ್ ನೀವು ಇನ್ನೇನು ಚೇಂಜಸ್ ಆಗೋದೇನಿಲ್ಲ, ಆಗಿದ್ದೀರಿ ಏನಿಲ್ಲ ಬಿಡು, ಇನ್ನು ಆಗೋದೇನಿಲ್ಲ,
ಹೆಂಗಿದೀವಿ ಆ ಥರ ಅಂತ. ಅಲ್ಲ ಹೇಳಿ, ನಮ್ಮ ಲೈಫಲ್ಲಿ ಏನಾದ್ರೂ ನಿಮ್ಗೆ ಈ
ಏನಿಲ್ಲ ಚೇಂಜಸ್, ಈಗ
ಏನಿಲ್ಲ, ಎಲ್ಲ
ತರ ಅಲ್ಲ ನೀವ್ ಹಿಂಗಿರ್ಬೇಕು
ಆಲ್ರೆಡಿ ಸೆಟ್ಲ್ ಆಗಿದೀವಿ.
ಆಗಿದ್ದೀರಲ್ಲ.
ಅಂದ್ರೆ ಬೇಕಾದ್ರೆ ಇರ್ತೀವಿ.
ಒಬ್ಳು ಈಗ ಬೆಂಗಳೂರಲ್ಲಿ ಮೂರು ಅಪ್ಟೇರ್ ಮನೆ ಕಟ್ಕೊಂಡು ಸಟ್ಲಾಗಿ ಲೈಫ್ ಲೀಡ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಗಂಡ ಹೆಂಡ್ತಿರು ಅನ್ಯೋನ್ಯವಾಗಿ ಲೀಡ್ ಮಾಡ್ಕೊಂಡು ಅವರೇ ಸಂತೋಷ.
ಹಾ ಹಾ ಓಕೆ.
ನೀನುವೇ ಮೈಸೂರಲ್ಲಿ ಗಂಡ ಹೆಂಡ್ತಿರು ಇಬ್ರು ಹೋಗಿ ಸೈಟ್ ತಗೊಂಡು ನೀವು ಲೈಫ್ ಲೀಡ್ ಮಾಡ್ಕೊಂಡು ಅನ್ಯೋನ್ಯವಾಗಿ ನೀವು ಗಂಡ ಹೆಂಡ್ತಿ ಚೆನ್ನಾಗಿದ್ದೀರಿ, welcome, okay, ಚೆನ್ನಾಗಿರಿ.
ಹಾ, ಮತ್ತೆ ಬೇರೆ ಏನು?
ಇನ್ನೇನೇ ಇಲ್ಲ, ಇನ್ನೇನು ಸಾಕಷ್ಟೆ.
ಅದೇ ತರ ಇರ್ಬೇಕು ಅಂತೀರಾ?
ಅದೇ ಥರ ಇರಬೇಕು, ನಗನಗ್ತಾ ಚೆನ್ನಾಗಿರಿ, ಲೈಫ್ ಲೀಡ್ ಮಾಡಿರಿ,
ಆ ತರ ಚೆನ್ನಾಗಿರ್ಬೇಕು.
ನಗ್
ಸಂತೋಷವಾಗಿರಿ.
ಓಕೆ.
ನಗುತ್ತಾ ನಗುತ್ತಾ.
ಮಕ್ಕಳಿಗೆಲ್ಲ ಒಳ್ಳೆ ಎಜುಕೇಷನ್ ಕೊಡಿಸ್ಕೊಳ್ಳಿ,
ಹ್ಮ್
ಆಡ್ಕೊಂಡಿರಿ.
ಹ್ಮ್ ಇದೇನು ಹೇಳು?
ಇದಾ ಪುತಿನ ಕಲಾಮಂದಿರ, ಪುತಿನ ಕಲಾಮಂದಿರ.
ಆ ಇಲ್ಲೇನ್ ಮಾಡ್ತಿದ್ದೀರಾ? ಹಾಂ, ಚೆನ್ನಾಗಿದೆ. ಇಲ್ಲೇನೆ ಶಿಬಿರದಲ್ಲಿ ಇವತ್ತು ಫಂಕ್ಷನ್ ನಡೀತಾ ಇದೆ.
ಅಮ್ಮ ಕೊಡಮ್ಮ, ಪಂಚೆ ಉಡಿಸ್ಕೊತೀನಿ.
ನಡಿ, ಅಲ್ಲಿ ನಾನು ಕೊಡ್ತೀನಿ. ಎಲ್ಲ ಫಂಕ್ಷನ್ನು ಕಾರ್ಯಕ್ರಮ ತುಂಬ ಚೆನ್ನಾಗಾಯಿತು. ಪ್ರಿಪ್ರೇಷನ್ ನಡೀತಿತ್ತು ಆ್ಯಕ್ಚುಲಿ, ಮಕ್ಳಿಗೆಲ್ಲ ಡ್ರೆಸ್ಗಳೆಲ್ಲ ರೆಡಿ ಮಾಡೋಂಥದ್ದು. ನೆಕ್ಸ್ಟು ವ್ಲಾಗಲ್ಲಿ ಹಾಕ್ತೀನಿ ಹೇಗಾಯಿತು, ಏನೇನು ಪರ್ಫಾರ್ಮೆನ್ಸ್ ಮಾಡಿದ್ರು, ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಮಾಡಿದ್ರು ಅನ್ಬೋದು. ಸಖತ್ತಾಗಿತ್ತು. ಹೇಗಿತ್ತು ಕಮೆಂಟ್ ಮಾಡಿ, ಓಕೆನಾ? ಬಾಯ್.